krishna, ಕಲಿಯುಗವಂತೆ ಇದು, ಇನ್ನೆಷ್ಟು ನೋಡುತ್ತೀಯ ನನ್ನ? ನಾನು ಈಗಲೂ ಅದೇ ರಾಧೆ. ಯುಗಗಳೇ ಕಳೆದರೂ ಈ ನಿನ್ನ ಕಾಡುವ ನೋಟ ಮಾತ್ರ ನಿಲ್ಲಲಿಲ್ಲವಲ್ಲ ಅಂದೆ. ಹೌದು, ನೀನು ಅದೇ ರಾಧೆ, ಅದಕ್ಕೆ ಇನ್ನೂ ನೋಡುತ್ತಲೇ ಇರುವೆ ಅಂದುಬಿಟ್ಟ. ಏನೆನ್ನಲಿವನಿಗೆ? ಅದೆಷ್ಟೋ ರಕ್ಕಸರ ಸಂಹಾರ ಮಾಡುತ್ತಾನೆ. ಅಬಲೆಗೆ ಅಕ್ಷಯ ವಸನವನಿತ್ತು ಹೆಣ್ಣಿನ ಘನತೆಯ ಬಗ್ಗೆ ಪಾಠ ಹೇಳುತ್ತಾನೆ. ಕೌರವನಂಥ ಕೌರವನ ಸಭೆಯಲ್ಲಿ ಅವನನ್ನೇ ಸಿಂಹಾಸನದಿಂದುರುಳಿಸಿ ಮುಗುಳ್ನಗುತ್ತಾನೆ. ಅಸ್ತ್ರವನ್ನೇ ಬಳಸದೆ ಕುರುಕ್ಷೇತ್ರದ ನಾಯಕನಾಗುತ್ತಾನೆ. ಕೊನೆಗೆ ಏನೂ ಗೊತ್ತಿರದ ಮುಕ್ತ ಮಗುವಿನಂತೆ ಬಳಿ ಬಂದು ನನ್ನನ್ನೇ ನೋಡುತ್ತಾ ಕುಳಿತು ಬಿಡುತ್ತಾನೆ. ಅಬ್ಬಾ, ಆ ರಾಧೆ ನೋಡು, ಕೃಷ್ಣನನ್ನೇ ಬುಟ್ಟಿಗೆ ಹಾಕೊಂಡ್ಬಿಟ್ಲು ಎಂದು ಅವರಿವರು ಅನ್ನುವಾಗೆಲ್ಲ ಅದೇನೋ ಸಂಕಟ. ಪ್ರೇಮಕ್ಕೆ ಅವರೆಲ್ಲ ಕೊಡುವ ಪರ್ಯಾಯ ಪದ ಸರಿಯೇ krishna ಎಂದರೆ ಸರಿಯೋ ತಪ್ಪೋ ಅರಿಯೇ ರಾಧೆ. ಆದರೆ ಕೃಷ್ಣನಿಗಾಗಿ ಬುಟ್ಟಿಯಲ್ಲಿ ಹೂ ತರುವವರ ನೋಡಿದ್ದೇನೆ, ಇವರು ನನ್ನನ್ನೇ ಬುಟ್ಟಿಗೆ ಹಾಕಿ ಈ ರಾಧೆ ಎಂಬ ಹೂವಿಗೆ ಅರ್ಪಿಸಿಬಿಟ್ಟರಲ್ಲ, ಅವರಿಗೆ ನನ್ನದೊಂದು ಕೃತಜ್ಞತೆ ಹೇಳಲೇಬೇಕು ಎನ್ನುತ್ತಾ ನಗುತ್ತಾನೆ. ಹೇಗೆ ಮರುಳಾಗದೆ ಉಳಿಯಲಿ ಈ ಪುಣ್ಯಾತ್ಮನ ವ್ಯಕ್ತಿತ್ವಕ್ಕೆ? ನೀವೇ ಹೇಳಿ. sambhavitha ಕಂಡಂತೆ.